ಡಿಸೈನರ್ ಕಾನ್ಸೆಪ್ಟ್ ಮತ್ತು ಬುಟಿಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು ಬಂದ್ಬಿಟ್ಟಿದೆ. ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಶರಾರ, ಗರಾರ, ಅಫ್ಘಾನಿ, ಪಠಾನಿ ಏನು ಕಾನ್ಸೆಪ್ಟ್ ಬೇಕಾಗಿದೆ ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ನಿಮಗೆ ಆ ಥರ new new concept, new new designer ಕಾನ್ಸೆಪ್ಟಲ್ಲಿ new ಪ್ಯಾಟರ್ನಲ್ಲಿ sale ಆಗ್ತಾ ಇದ್ದಾವೆ. ಅದು ಎಲ್ಲ ಓನ್ಲಿ ಫಾರ್ ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡೋಕ್ಕೆ ಬರ್ತಾ ಇದ್ದೀರಾ. ನೀವು ಬರೀ ಸ್ಯಾಂಪ್ಲಿಂಗ್ಗೆ ಅಲ್ಲಿ ಬರ್ತೀರಾ ಅಂದರೆ ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ವೆರೈಟಿ ಇನ್ನೂ ಪೆಂಡಿಂಗ್ ಇದ್ದಾವೆ. Original mirror work, hand work ಕಾನ್ಸೆಪ್ಟಲ್ಲಿ all of ವೆರೈಟಿಯಲ್ಲಿ ನಿಮಗೆ ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ವೆರೈಟಿ ಸಿಗ್ಬಿಡುತ್ತೆ. ಆ ಥರ ಕಲರ್ ಚಾರ್ಟ್ ಕೂಡ ಅವೈಲೇಬಲ್ ಸಿಗುತ್ತೆ. Only for stone work, bead work. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಇದ್ದ Ajit Zone Private ಲಿಮಿಟೆಡ್ನಿಂದ ಇವತ್ತು ಕಾನ್ಸೆಪ್ಟ್ ತೊಗೊಂಡು ಬಂದಿದ್ದೀನಿ. ಬ್ರೈಡಲ್ ಕಾನ್ಸೆಪ್ಟಲ್ಲಿ ಏನು ಪ್ಯಾಟರ್ನ್ ಹೋಗ್ತಾ ಇದ್ದಾವೆ, ಏನು ಡಿಸೈನಿಂಗ್ ಹೋಗ್ತಾ ಇದ್ದಾವೆ, ಆ ಥರ ಕಲೆಕ್ಷನ್ ಪ್ರೀಮಿಯಂ ಶೋರೂಮ್ ಲೆವೆಲ್ ಆರ್ಟಿಕಲ್ಗಳು ಮತ್ತು ನ್ಯೂ ಕಾನ್ಸೆಪ್ಟಲ್ಲಿ ಏನು ಡಿಸೈನ್ಸ್ಗಳು ಬಂದುಬಿಟ್ಟಿದೆ, ಆ ಥರ ಪ್ರೀಮಿಯಂ ಸೆಗ್ಮೆಂಟ್ ಯಾರಿಗೆ ಪರ್ಚೇಸ್ ಮಾಡಬೇಕಾಗಿಲ್ಲ ಇದೆ, ಇಲ್ಲಾಂದರೆ ಮನೆಯಿಂದ, ಇಲ್ಲಾಂದರೆ ಒಂದು ಶೋರೂಮ್ ಲೆವೆಲ್ ಆರ್ಟಿಕಲ್ ಯಾರಿಗೆ ಪರ್ಚೇಸ್ ಮಾಡಬೇಕಾಗಿದೆ, 101% ಆ ವಿಡಿಯೋ ಅವ್ರಿಗೋಸ್ಕರ ಇದ್ದಾವೆ. ಯಾಕೆ ಇವತ್ತು ಕಾನ್ಸೆಪ್ಟ್ ಓನ್ಲಿ ಫಾರ್ ಬುಟಿಕ್ ಟೇಸ್ಟಲ್ಲಿ ಏನು ಪ್ಯಾಟರ್ನ್ ಬರ್ತಾ ಇದೆ, ಏನು ಕಾನ್ಸೆಪ್ಟಲ್ಲಿ ಸೇಲ್ ಆಗ್ತಾ ಇದೆ, ಅದೇ ಡಿಸೈನರ್ ಕಾನ್ಸೆಪ್ಟಲ್ಲಿ ನಿಮಗೆ ಪರ್ಚೇಸಿಂಗ್ ಇದ್ದಾವೆ. 101% ಆ ವಿಡಿಯೋ ನೋಡಿ. ಯಾಕೆ ಆ ವಿಡಿಯೋ ನಿಮಗೆ ಮುಂಚೆ ಬರೋದು ಸೀಸನ್, ಉಗಾದಿ ಹಬ್ಬ ಎಲ್ಲ ಮದುವೆಗಳು ಸೀಸನ್ಗೆ ಅದು ಎಲ್ಲ ಪ್ಯಾಟರ್ನ್ ಸೇಲ್ ಆಗೋಕ್ಕೆ ಮುಂಚೆನೆ ಏನಿರುತ್ತೆ Ajit Zone ಟ್ರೆಂಡ್ ಜೊತೆಗೆ ಏನು ಹೋಗ್ತಾ ಇದ್ದಾವೆ ಅಂದರೆ ನಿಮಗೆ ಐಡಿಯಾ ಆಗುತ್ತೆ. 2 ತಿಂಗಳು ಆದಮೇಲೆ ಯಾವ ಡಿಸೈನ್ ನಿಮಗೆ ಬ್ಯಾಂಗ್ಳೂರಲ್ಲಿ ಸಿಗತ್ತೆ, ಅದೇ ಡಿಸೈನ್ ನಾನು 3 ತಿಂಗಳ ಮುಂಚೆನೇ ನಿಮಗೆ ಕೊಡ್ತಾ ಇದ್ದೀನಿ. ಅದು ಓನ್ಲಿ ಫಾರ್ ಡಿಸೈನರ್ ಕಾನ್ಸೆಪ್ಟಲ್ಲಿ, ಪ್ರೀಮಿಯಂ ಕಾನ್ಸೆಪ್ಟ್ ಮತ್ತು ಪ್ರೀಮಿಯಂ ಲುಕಿಂಗ್ ಕಾನ್ಸೆಪ್ಟಲ್ಲಿ, ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ new new concept, new new designer, only for boutique taste ಆರ್ಟಿಕಲ್ಗಳು. ನೀವು ಸ್ಲೀವ್ಸ್ ನೋಡ್ತಾ ಇದ್ದೀರಾ, ಫುಲ್ ಸ್ಲೀವ್ಸಲ್ಲಿ ಹೆವಿ ವರ್ಕ್ ಮತ್ತು ಹೆವಿ ಡಿಸೈನರ್ ಕಾನ್ಸೆಪ್ಟಲ್ಲಿ ಆ ಥರ unique unique design, unique unique concept ಇವಾಗ ಸೇಲ್ ಮಾಡ್ತಾ ಇದ್ದೀನಿ ನಾನು. ಬಟ್ ಡಿಸೈನರ್ ಕಾನ್ಸೆಪ್ಟಲ್ಲಿ ವೆರೈಟಿ ನೀವು ಎಷ್ಟು ನೋಡ್ತೀರಾ, ಐಡಿಯಾ ಆಗಬೇಕಾ? ಅರೌಂಡ್ ಆಫ್ 250+ ಡಿಸೈನ್ಸ್ಗಳು ಲೆಹಂಗಾಸಲ್ಲಿ, ಬರೀ ಲೆಹಂಗಾಸಲ್ಲಿ 250+ ಡಿಸೈನ್ಸ್ಗಳು, ಅದರಲ್ಲಿ ವೆರೈಟಿ ಎಷ್ಟು ಬೇಕಾಗಿದೆ ಅಷ್ಟು ಪ್ಯಾಟರ್ನ್ ನಿಮಗೆ ಸಿಗತ್ತೆ. ಆ ಥರ ಸ್ವಲ್ಪ premium heavy item, full heavy hand work blouse ಜೊತೆಗೆ ಜಿಮಿಚು ಫ್ಯಾಬ್ರಿಕ್ ಮೇಲೆ, ಕ್ರಶ್ ಫ್ಯಾಬ್ರಿಕ್ ಮೇಲೆ ಆ ಥರ ಡಿಸೈನ್ಸ್ಗಳು ಮಾರ್ಕೆಟಲ್ಲಿ ಯುನಿಕ್ ಆರ್ಟಿಕಲ್ಗಳು ಅಲ್ಲಿ ಸೇಲ್ ಆಗ್ತಾ ಇದೆ. ಅನ್ಕಾಮನ್ ಆರ್ಟಿಕಲ್ ಬೀಟ್ಸ್ ವರ್ಕಲ್ಲಿ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಇರೋದು. ಅದು ನೀವು ವರ್ಕ್ ನೋಡ್ತಾ ಇದ್ದೀರಾ ಓನ್ಲಿ ಫಾರ್ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಬೀಟ್ಸ್ ವರ್ಕಲ್ಲಿ. ಇವಾಗ ಅಜಿತ್ ಝೋನ್ದು ಫಸ್ಟ್ ಫ್ರೆಂಚೈಸಿ ಲೋನ್ಸ್ ಹಾಕಿದೆ ಎಲ್ಲಿ ಗೊತ್ತಾ ನಿಮಗೆ? ಜಹೀರಾಬಾದಲ್ಲಿ. ಅದನ್ನು ನೀವು ನೋಡ್ಬೋದು. Ajit Zone ಸ್ಟೈಲಿಶ್ ಅಂದರೆ ನಮ್ಮ ಫೇಸ್ಬುಕ್ಕಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲ ಪೇಜಸ್ ಇದ್ದಾವೆ. ಆ ಪೇಜಸ್ಗೆ ನೀವು ಹೋಗ್ಬಿಟ್ಟು ನೋಡ್ಬೋದು. ಫಸ್ಟ್ ಫ್ರೆಂಚೈಸಿ ಜಹೀರಾಬಾದಲ್ಲಿ ಓಪನ್ ಆಗಿದೆ. ಯಾರಿಗೆ ಫ್ರೆಂಚೈಸಿ ಬೇಸ್ ಮೇಲೆ ನಾವು ಹೋಗ್ಬೇಕಾಗಿದೆ, ಯಾರು ಊರಲ್ಲಿ ಇಲ್ಲಾಂದರೆ ಶೋರೂಮ್ ಓಪನ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಸೇಮ್ ಏನು ನಮ್ಮದು ಅಂಗಡಿ ಇದ್ದಾವೆ, ನಮ್ಮದು ಏನು ಶೋರೂಮ್ ಇದ್ದಾವೆ, ಅದೇ ಶೋರೂಮ್ ನಿಮಗೆ ಅಲ್ಲಿ ಬ್ಯಾಂಗ್ಳೂರಲ್ಲಿ ಇಲ್ಲಾಂದರೆ ನಿಮ್ಮ ಊರಲ್ಲಿ ಓಪನ್ ಮಾಡಬೇಕಾಗಿದೆ. 101% ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕೆ ಆ ಥರ ಅನ್ಕಾಮನ್ ಮತ್ತು ಡಿಸೈನರ್ ಪ್ಯಾಟರ್ನ್ ಎಲ್ಲಿ ಸಿಗೋದು ಅಂದರೆ ಅಜಿತ್ ಝೋನಲ್ಲಿ ಸಿಗುತ್ತೆ. ಯಾಕೆ unique unique pattern, unique unique ಡಿಸೈನ್ಸ್ಗಳು ಬರೀ ಅಜಿತ್ ಝೋನ್ ಡೀಲ್ ಮಾಡ್ತಾ ಇದ್ದಾರೆ. ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ನ್ಯೂ ಕಾನ್ಸೆಪ್ಟಲ್ಲಿ ಹ್ಯಾಂಡ್ ವರ್ಕ್ ಮತ್ತು ಮಲ್ಟಿ ಕಲರ್ ಚಾರ್ಟಲ್ಲಿ ಡಿಸೈನರ್ ಕಾನ್ಸೆಪ್ಟಲ್ಲಿ ನ್ಯೂ ಹ್ಯಾಂಡ್ ವರ್ಕ್ ಟಚ್. ಒಂದು ಬ್ಲೌಸಲ್ಲಿ ನೀವು ನೋಡ್ತಾ ಇದ್ದರೆ ಎಷ್ಟು ವರ್ಕ್ ಹೆವಿ ಇದ್ದಾವೆ. ಮಿರರ್ ವರ್ಕ್ ಇದ್ದಾವೆ, ಝರ್ಕನ್ ವರ್ಕ್ ಇದ್ದಾವೆ, ಝರಿ ವರ್ಕ್ ಇದ್ದಾವೆ ಮತ್ತು ಥ್ರೆಡ್ ವರ್ಕ್ ಕಾನ್ಸೆಪ್ಟಲ್ಲಿನೇ ಇದ್ದಾವೆ ಒಂದು ಸಿಂಗಲ್ ಬ್ಲೌಸಲ್ಲಿ ಆ ಥರ. ಮತ್ತು ಲೆಹಂಗಾಸ್ಗಳು ನೋಡ್ತಾ ಇದ್ದೀರಾ, ಪ್ಯೂರ್ ಜಾರ್ಜೆಟ್ ಬೇಸ್ ಮೇಲೆ ಮತ್ತು ಆ ಥರ ಸೀಮರ್ ಫ್ಯಾಬ್ರಿಕ್ ಮೇಲೆ ಕ್ರಂಚಿಯಲ್ಲಿ ಆರ್ಟಿಕಲ್ಗಳು, ಕ್ರಂಚಿ ಫ್ಯಾಬ್ರಿಕ್ ಬಂದ್ಬಿಟ್ಟು ಹೆವಿ ಆರ್ಟಿಕಲ್ ಹ್ಯಾಂಡ್ ವರ್ಕಲ್ಲಿ ಟಚಪ್ ನೀವು ನೋಡ್ತಾ ಇದ್ದೀರಾ. ಅದು ಪೂರ್ತಿ ಪೈಪಿಂಗ್ದು ಹೆವಿ ವರ್ಕ್ ಇರೋದು. ನಿಮಗೆ ಹಂಗೆ ಗೊತ್ತಾಗ್ತಾ ಇಲ್ಲ, ಬಟ್ ವೇಟ್ ತುಂಬ ಜಾಸ್ತಿ ಇದ್ದಾವೆ. ಅದರಲ್ಲಿ ಡಿಸೈನರ್ ಕಾನ್ಸೆಪ್ಟಲ್ಲಿ ಇನ್ನೂ ವೆರೈಟಿ ಇದ್ದಾವೆ. ಸರಾರ ಗರಾರ ಆಗಲಿ, ಕಫ್ತಾನ್ ಆಗಲಿ, ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಏನು ಡಿಸೈನ್ಸ್ ಪರ್ಚೇಸ್ ಮಾಡಬೇಕಾಗಿದೆ, ನೀವು 101% ಬರ್ಬೋದು. ಯಾಕೆ ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಡಿಸೈನರ್ ಕಾನ್ಸೆಪ್ಟ್ ಮತ್ತು ಬುಟೀಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು ಬಂದುಬಿಟ್ಟಿದೆ. ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಶರಾರ, ಗರಾರ, ಅಫ್ಘಾನಿ, ಪಠಾನಿ ಏನು ಕಾನ್ಸೆಪ್ಟ್ ಬೇಕಾಗಿದೆ ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ನಿಮಗೆ ಆ ಥರ new new concept, new new designer ಕಾನ್ಸೆಪ್ಟಲ್ಲಿ new ಪ್ಯಾಟರ್ನಲ್ಲಿ sale ಆಗ್ತಾ ಇದ್ದಾವೆ. ಅದು ಎಲ್ಲ ಓನ್ಲಿ ಫಾರ್ ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡೋಕ್ಕೆ ಬರ್ತಾ ಇದ್ದೀರಾ. 101% ಅಜಿತ್ ಝೋನಲ್ಲಿ ಬರಬೇಕು. ಯಾಕೆ ಅಜಿತ್ ಝೋನ್ ಒಂದು ಸ್ಯಾಂಪ್ಲಿಂಗ್ ಇಲ್ಲ, ಅಷ್ಟೊಂದು ದೊಡ್ಡ ದೊಡ್ಡ ಶೋರೂಮ್ ಇದ್ದಾವೆ. ನೀವು ಬರೀ ಸ್ಯಾಂಪ್ಲಿಂಗ್ಗೆ ಅಲ್ಲಿ ಬರ್ತೀರಾ ಅಂದರೆ ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ವೆರೈಟಿ ಇನ್ನೂ ಪೆಂಡಿಂಗ್ ಇದ್ದಾವೆ. Original mirror work, hand work ಕಾನ್ಸೆಪ್ಟಲ್ಲಿ all of ವೆರೈಟಿಯಲ್ಲಿ ನಿಮಗೆ ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ವೆರೈಟಿ ಸಿಗ್ಬಿಡುತ್ತೆ. ಮತ್ತು ನ್ಯೂ ಮಲ್ಟಿ ಕಲರ್ ಚಾರ್ಟಲ್ಲಿ ಯಾರಿಗೆ ಹೋಗಬೇಕಾಗಿದೆ, ಇಲ್ಲಾಂದರೆ concept wise baby pink colour concept colour chart ನೀವು ನೋಡ್ತೀರಾ ಅಂದರೆ ಆ ಥರ ಕಲರ್ ಚಾರ್ಟ್ ಕೂಡ ಅವೈಲೇಬಲ್ ಸಿಗುತ್ತೆ. Only for stone work, bead work, work ನೋಡ್ತಾ ಇದ್ದೀರಾ, ಬರೀ ವರ್ಕ್ ನೋಡಿ. ಅದರದ್ದು ಹೆವಿ ಕಾನ್ಸೆಪ್ಟಲ್ಲಿ ತುಂಬ heavy heavy designer pattern, new new ಕಾನ್ಸೆಪ್ಟಲ್ಲಿ ಧಾಗಾ work ಆಗಲಿ ಇಲ್ಲಾಂದರೆ ಕಾನ್ಸೆಪ್ಟ್ ಆಗಲಿ, ಯಾವುದು ಪ್ಯಾಟರ್ನ್ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ, ಆ ಪರ್ಚೇಸಿಂಗ್ಗೆ ನೀವು ಬರೋಕ್ಕೆ ಮುಂಚೆ ನಾವು ಆ ಐಡಿಯಾ ಆಗ್ಬೋದು ನಿಮಗೆ. ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಆ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಬರೋಣ. ನಮಸ್ಕಾರ ಎಲ್ಲ ಕರ್ನಾಟಕ ಅವರು.